ಎರ್ಮಾಳು ಕಂಬಳವನ್ನು ಮತ್ತೆ ಆ, ನಾವು ನಡೆಸಬೇಕು, ವಿಜೃಂಭಣೆ ನಡೆಸಬೇಕು ಅನ್ನೋದು ದೈವ ಸಂಕಲ್ಪ ಅಂತ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಇವತ್ತು ಅದಕ್ಕೆ ಗುದ್ದಲಿ ಪೂಜೆ ಮಾಡ್ತಕ್ಕಂಥದ್ದು, ತನ್ಮೂಲಕ ಚಾಲನೆ ನೀಡತಕ್ಕಂಥ ಕೆಲಸ ಕೂಡ ಇಲ್ಲಿ ಊರಿನ ಹಿರಿಯರ, ಗಣ್ಯರ, ಮಾನ್ಯರ ಆ, ನೇತೃತ್ವದಲ್ಲಿ ನಡೀತದೆ. ಶಾಸಕನಾಗಿ ನಾನು ಹೆಮ್ಮೆ ಪಡ್ತೀನಿ. ನನಗೆ ಸ್ವಲ್ಪ ದುಃಖ ಆಗಿತ್ತು, ಎಂತ ಒಳ್ಳೆ ಕಡೆ ಕಂಬಳ ನಿಂತು ಹೋಗ್ತದಲ್ಲ ಅಂತ. ಅವರ ಕುಟುಂಬಿಕರನ್ನ ಕೇಳಿದಾಗ ನಾವು ಶಾಸ್ತ್ರೋಕ್ತವಾಗಿ ಮಾಡ್ತೀವಿ, ಮತ್ತೆ ಈ ರೀತಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ರೆ ಅವರವರ ಆ ಭಾವನೆ. ಹಾಗಾಗಿ ನಾನು ಅಭಿನಂದಿಸ್ತೇನೆ ಈ ಭಾಗದಲ್ಲಿ ಅದಕ್ಕಿಂತ ಹೆಚ್ಚಿನ ಮುತುವರ್ಜಿ ವಹಿಸಿ. ಯಾಕಂತಂದ್ರೆ ರೋಹಿತ್ ಹೆಗ್ಡೆ ಅವರು ಮೊದಲಿಂದ ಕಂಬಳದಲ್ಲಿ ತನ್ನ ಕಸ್ಟಮ್ಸ್ ಅಲ್ಲಿ ಇರುವಾಗ ಕೂಡ ಒಂದಷ್ಟು ದಿನಗಳನ್ನ ಈ ಕಂಬಳಕ್ಕೋಸ್ಕರ ವ್ಯಯ ಮಾಡಿದಂತ ಪುಣ್ಯಾತ್ಮ. ಹಾಗೆ ಈ ಊರಿನವರು ಬಹಳ ಉತ್ಸಾಹದಿಂದ ಇದ್ದಾರೆ. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ ನಾವು ಬಡಗು ಭಟ್ಟ ಸಂಕಲ್ಪ ಮಾಡಿದ್ವಿ. ಬಡಗು ಭಟ್ಟಿನಲ್ಲಿ ಕೂಡ ಒಂದು ಉಡುಪಿ ಕಂಬಳ ಎನ್ನುತ್ತಾ ಟ್ಯಾಗ್ಲೈನ್ ಒಂದಿಗೆ ಅಲ್ಲಿ ಆರೂವರೆ ಎಕರೆ ಜಾಗವನ್ನು ಸರ್ಕಾರ ನಿಗದಿಪಡಿಸಿದೆ. ಅಲ್ಲಿ ಕೂಡ ಮಾಡಬೇಕು ಅಂತ ಸಂಕಲ್ಪವನ್ನ ಮಾಡಿದ್ವಿ. ಯಾಕಂದ್ರೆ ಇದನ್ನ ಈ ಕಲೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ದೆಲ್ಲ ಜಾಗ ಒಂದು ಅದು ನಾವು ತುಂಬಾ ಜಾಗ್ರತೆ ವಹಿಸಬೇಕಾಗ್ತದೆ. ಖಂಡಿತ ಈ ಕಲೆ ಅಳಿಬಾರ್ದು. ನನಗೆ ಗೊತ್ತೇ ಇಲ್ಲಿ ಇದಕ್ಕೆ ನಾನು ಅಭಿನಂದಿಸ್ತೇನೆ ಈ ಕಂಬಳದ ಮಾಲೀಕರನ್ನ. ಮತ್ತೆ ನಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ ವಿಜಯಣ್ಣ, ಕಂಬಳ ವಿಜಯಣ್ಣ ಅವರು ಆ ಕಾಮೆಂಟ್ರಿ ಕೇಳಿದ್ದು ಬಹಳ ಚಂದ. ಅವರು ಇಡೀ ತಮ್ಮ ಬದುಕನ್ನೇ ಅದಕ್ಕೆ ಮುಡುಪಾಗಿಟ್ಟರು. ಗುಣಪಾಲ ಕಡಂಬಂತವರು ಅವರು ಜೀವನದ ಇವತ್ತು ಇಡೀ ಬದುಕನ್ನು ಅದಕ್ಕೆ ಸವಿಸುವಂತವ್ರು. ಹಾಗಾಗಿ ಎಲ್ಲ ಮಹನೀಯರ ಆ, ಒಂದು ಕೊಡುಗೆಯಿಂದಾಗಿ ಇಷ್ಟೊಂದು ಅದ್ಭುತ ಕಾರ್ಯಕ್ರಮ ನಡೀತದೆ. ನಾನು ಆ ಕರಾವಳಿ ಕಂಬಳ ಬೇರೆ ಎಲ್ಲೂ ಇಲ್ಲ, ಬೇರೆ ಎಲ್ಲ ಕಡೆ ಕ್ರೀಡೆ ಸಿಗ್ತದೆ. ಕಂಬಳ ಅನ್ನೋದು ಕರಾವಳಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಮೊನ್ನೆ ಬೇಬು ಶೆಟ್ಟಿ ಅವರು ರಾಜ್ಯದಲ್ಲಿ ಕೂಡ ಸರ್ಕಾರ ಇದನ್ನ ಆ ಗುರುತಿಸಿದೆ. ಹಾಗೆ ಅವ್ರನ್ನ ರಾಜ್ಯಾಧ್ಯಕ್ಷರನ್ನ ಕೂಡ ಮಾಡಿದೆ. ನಾನು ಅಭಿನಂದನೆ ಅಭಿನಂದಿಸ್ತೇನೆ. ಸರ್ಕಾರ ಯಾವುದೇ ಇರಲಿ ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಭಿನಂದನೆ ಸಲ್ಲಿಸಬೇಕು.
ಸರ್, ಈಗ
ಕಂಬಳ ಕಾರಣಾಂತರವಾದ ಈ ಮುಲ್ಪದ ಅರಸುಲು ಒಂಜಿ ಒಂಜಿ ಒಂಜರ ಕಿಲೋಮೀಟರ್ ತೆಂಕು ಹೋದು ಅವಲು ಗೂಡು ಸ್ಥಾಪನೆ ಮಂತ್ ಹೇಳ್ತಾರೆ. ಕಂಬಳನ ಅಂಚಿ ಪೋಂಡು ಅವು ಆದ ಒಂಜಿ ಮುನ್ನೂತ್ತೈದು ವರ್ಷ ಆಂಡ ಇತ್ತೆ ಒಂಜಿ ನಲ್ಪತ್ತ ಏಳು ವರ್ಷದ ಇಂಚಿ ಅವಳು ಅರಸುಲು ಇಜ್ಜಂದು ಹೇಳ್ದಾರ. ಅವು ಅರಸು ಕಂಬಳ, ಅವಳು ಭೂತಾರಾಧನೆ ಭಾರಿ ಮುಖ್ಯ. ಆ ಅಂಚಾದ ಅರಸು ಇಜ್ಜಂದೆ ಭೂತಾರಾಧನೆ ಆಪುಜಿ, ಭೂತಾರಾಧನೆ ಒಂದೇ ಕಂಬಳ ಉಂಟುದು. ಇತ್ತೆ ದಾದನ ದೈವವಶಾತ್ ದೈವನೇ ಬುದ್ಧಿ ಕೊರ್ಲೆಕ್ಕ, ದೇವರನ ಕೃಪೆ ಇತ್ತ ಲೆಕ್ಕ ನಮ್ಮ ರೋಹಿತ್ ಹೆಗ್ಡೆರಿಗೆ ಭಾರಿ ಒಂಜಿ ಉಮೇದು ಕೊರ್ದು ದೈವ ಪ್ರೇರಣೆ ಕೊರ್ದು ತುಂಬು ಕಂಬಳ ಒಂದಿತ್ತ ಜಾಗಡ್ ಇತ್ತೆ ಕಂಬಳ ಮಲ್ಪರೆ ಪಿದಾಡ್ದೇನೆ. ಸುಮಾರು ಪೂರ್ವ ತಯಾರಿ ಆತಲೆ ಬಹುಶಃ ಭಾರಿ ಹೋಮ ಹವನಲು ಮಾತ್ರ ನಡತನೆ. ಕಡೆಯತ ಒಂಜಿ ಬಹುಶಃ ವ್ಯಾಘ್ರ ಚಾಮುಂಡಿ ಪ್ರತಿಷ್ಠೆ ಒಂಜಿ ಬಾಕಿ ಉಂಟು. ಅರ್ಧಕ್ಕ ನಿಗಲ ಕಂಬಳ ಭಾರಿ ಪೊರ್ಲು ಆಪುಂಡು ಪಂದ್ ಪ್ರಶ್ನೆ ಇಡ್ಲ ಬೈದು. ಈ ಪತ್ತೆಕರೆ ಜಾಗಡ್ ಏರೆಗ್ಲ ಇಲ್ಲು ಕಟ್ಟರೆಗಾವಡು ಒಂಜಿ ನಮ್ಮ ದಿಬ್ಬಣ ಮಾತ ಪೋರೆಗಾವಡು ತೂಪಾಡ್ರೆಗಾವಡು ಅಥವಾ ನಾನ್ ವೆಜ್ ತಿನ್ನರಿಗೆ ಅವಳು ಅವಕಾಶ ಇದೆ. ಅಂತ ಹೇಳಿದ್ರೆ ನೆಟ್ಟ ದಾದಲ್ಲ ತೊಂದರೆ ದಾಂತ ದೇವರು ಈ ಕಂಬಳದಲ್ಲಿ ಜಾಗ ಕಾತು ದೀತೇರು. ಅಂಚನೆ ರೋಹಿತ್ ಹೆಗ್ಡೆರಿಗೆ ಪ್ರೇರಣೆ ಕೊಡ್ತೇವೆ. ಆರು ಸಮರ್ಥ ನಾಯಕಿ, ಭಾರಿ ಪೊರ್ಲು ಉಂಡು ಕಂಬಳ ನಡಪುರ ಅನುಭವ ಉಂಡರಿಗೆ ಎಂಕ್ಲೆ ಧೈರ್ಯ ಉಂಟು. ಆರ್ನ ಪಿರೋಡು ಎಂಕುಲು ಎಂಕಲ್ನ ಸಂಪೂರ್ಣ ಸಹಕಾರ ಉಂಟು.
ಎರ್ಮಾಳು ಕಂಬಳದ ಭೂಮಿ ಪೂಜೆಯನ್ನು ಮರ್ತದೆ ತೆಂಕಬಡ ಜೋಡುಕರೆ ಕಂಬಳದ. ಲೋಕ.